ಈ ಕಾರ್ಯಕ್ರಮದ ಪ್ರಾಯೋಜಕರು Policy Bazaar. Best health insurance, term ಇನ್ಶೂರೆನ್ಸ್ಗಾಗಿ description ಹಾಗೂ ಟಾಪ್ ಕಮೆಂಟ್ನಲ್ಲಿ ಕೊಟ್ಟಿರೋ ಲಿಂಕ್ ಅನ್ನು ಚೆಕ್ ಮಾಡಿ.
ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಭೂಮಿ ಮೇಲೆ ವಾಸ ಮಾಡೋ ಪ್ರತಿಯೊಂದು ಜೀವಿಗೆ ಅನಿವಾರ್ಯವಾಗಿರೋ ಹಾಗೂ ನಮ್ಮ ಸೌರಮಂಡಲದ ಅತ್ಯಂತ ಪ್ರಮುಖ ಭಾಗವಾಗಿರೋ ಆಧಾರ ಸ್ತಂಭವಾಗಿರೋ ಸೂರ್ಯನನ್ನು ಅಧ್ಯಯನ ಮಾಡೋಕೆ ISRO ಮುಂದಾಗಿದೆ. ಅದಕ್ಕೆ ಅಂತಾನೆ ಈ Aditya L one mission. So ಈ ಸಂದರ್ಭದಲ್ಲಿ ಸ್ನೇಹಿತರೆ, ನಾವು ಭೂಮಿಯ ಮೇಲೆ ಜೀವಿಗಳು ಬದುಕೋಕೆ ಅವಶ್ಯವಾಗಿರೋ ಸೂರ್ಯನ ಬಗ್ಗೆ ತಿಳ್ಕೊಳ್ತಾ ಹೋಗೋಣ, ಪ್ರಮುಖ ಮಾಹಿತಿಯನ್ನು ತಿಳ್ಕೊಳ್ತಾ ಹೋಗೋಣ, ಸೂರ್ಯನ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ನೋಡ್ತಾ ಹೋಗೋಣ. ಸೂರ್ಯ ಭೂಮಿಯಿಂದ ಎಷ್ಟು ದೂರದಲ್ಲಿದ್ದಾನೆ? ಸೂರ್ಯ ಒಂದೇ ಕಡೆ ಇರ್ತಾನ ಅಥವಾ ಭೂಮಿಯಂತೆ ತಿರುಗ್ತಾ ಇರ್ತಾನ? ಸೂರ್ಯನ ವಯಸ್ಸೆಷ್ಟು? ಸೂರ್ಯನ ವಾತಾವರಣ ಹೇಗಿದೆ? ಸೂರ್ಯನಲ್ಲಿ ಶಕ್ತಿ ಹೇಗೆ ಉತ್ಪಾದನೆಯಾಗುತ್ತೆ ಅನ್ನೋ ಎಲ್ಲ ಅಂಶಗಳನ್ನು ತಿಳ್ಕೊಳ್ತಾ ಹೋಗೋಣ ಈ ವಿಶೇಷ ವರದಿಯಲ್ಲಿ. ನಮ್ಮೆಲ್ಲರ ಶಕ್ತಿಯ ಮೂಲ ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಸೌರಮಂಡಲದ ಕೇಂದ್ರ ಬಿಂದುವಾಗಿರೋ ಸೂರ್ಯ ಒಂದು ನಕ್ಷತ್ರ. ಸೂರ್ಯನ ಸುತ್ತ ಭೂಮಿ ಸೇರಿದಂತೆ ಎಂಟು ಗ್ರಹಗಳು, ಕ್ಷುದ್ರ ಗ್ರಹಗಳು, ಉಪಗ್ರಹಗಳು, ಧೂಮಕೇತುಗಳು ಸುತ್ತುತ್ತಾ ಇರ್ತವೆ. ನಮ್ಮ ಭೂಮಿಗೆ ಅತ್ಯಂತ ಹತ್ತಿರದಲ್ಲಿರೋ ನಕ್ಷತ್ರ ಕೂಡ ಸೂರ್ಯನೇ. ಸೂರ್ಯ ವೈಜ್ಞಾನಿಕವಾಗಿ ಎಷ್ಟು ಪ್ರಮುಖವಾಗಿದ್ದಾನೋ ಹಾಗೆ ಧಾರ್ಮಿಕವಾಗಿಯೂ ಅಷ್ಟೇ ಪ್ರಮುಖ ದೇವತೆ ಹಿಂದೂಗಳ ಪಾಲಿಗೆ. ಜೊತೆಗೆ ಬೇರೆ ಬೇರೆ ಧರ್ಮ ಶ್ರದ್ಧೆಯಲ್ಲೂ ಕೂಡ ಸೂರ್ಯನ ಬಗ್ಗೆ ಉಲ್ಲೇಖ ಸಿಗುತ್ತೆ ಬೇರೆ ಬೇರೆ ರೀತಿಯಲ್ಲಿ. ಇತಿಹಾಸದ ಉದ್ದಕ್ಕೂ ಹಿಂದೂ ಧರ್ಮದವರು ಸೂರ್ಯನನ್ನ ಶಕ್ತಿ ದೇವತೆ ಅಂತಾನೆ ನಂಬಿದ್ದಾರೆ. ಭೂಮಿಯ ಮೇಲಿರೋ ಪ್ರತಿಯೊಂದು ಜೀವಿ ಬದುಕೋಕೆ ಈ ಸೂರ್ಯ ಅನ್ನೋ ನಕ್ಷತ್ರದ ಬೆಳಕು, ತಾಪಮಾನ ಅತ್ಯಂತ ಅವಶ್ಯಕ. ಸೂರ್ಯ ಇಲ್ಲದೆ ಇದ್ರೆ ಜೀವಿಗಳು ಬದುಕೋದೇ ಅಸಾಧ್ಯ ಆಗ್ತಾ ಇತ್ತು. ಯಾಕಂದ್ರೆ ಜೀವಿಗಳು ಬದುಕೋಕೆ ಊಟ ಬೇಕು, ಅದು ತಯಾರಾಗೋಕೆ ಸೂರ್ಯನ ಬೆಳಕು ಬೇಕು. ಯಾಕಂದ್ರೆ ಸಸ್ಯಗಳು ದ್ಯುತಿ ಸಂಶ್ಲೇಷಣಾ ಕ್ರಿಯೆ ಮಾಡೋಕೆ ಬೇಕಾದ ಪ್ರಮುಖ ವಸ್ತುಗಳಲ್ಲಿ ಸೂರ್ಯನ ಬೆಳಕು ಕೂಡ ಒಂದು. ಹೀಗಾಗಿ ಸೂರ್ಯ ಅತ್ಯಂತ ಪ್ರಮುಖ ಆಧಾರ ಜೀವಕ್ಕೆ. ಇಷ್ಟೆಲ್ಲ ಇಂಪಾರ್ಟೆನ್ಸ್ ಹೊಂದಿರೋ ಸೂರ್ಯ ನಮ್ಮಿಂದ ಎಷ್ಟು ದೂರದಲ್ಲಿದ್ದಾನೆ ಅಂತ ನೋಡೋದಾದ್ರೆ, ನಾನ್ನೂರ ಅರವತ್ತು ಕೋಟಿ ವರ್ಷಗಳ ಹಿಂದೆ ಹುಟ್ಟಿರೋ ಸೂರ್ಯ, ಬೆಂಕಿಯ ಉಂಡೆಯಂತೆ ಕಾಣೋ ಆದಿತ್ಯ ಅಥವಾ ಸೂರ್ಯ ಆರು ಪಾಯಿಂಟ್ ಒಂಬತ್ತು ಐದು ಲಕ್ಷ ಕಿಲೋಮೀಟರ್ ರೇಡಿಯಸ್ ಅನ್ನು ಹೊಂದಿದ್ದಾನೆ. ಈ ಮೂಲಕ ಭೂಮಿಗಿಂತ ಗಾತ್ರದಲ್ಲಿ ನೂರ ಒಂಬತ್ತು ಪಟ್ಟು ಹೆಚ್ಚು ದೊಡ್ಡದಾಗಿದ್ದಾನೆ ಸೂರ್ಯ.
ನೂರ ಒಂಬತ್ತು ಪಟ್ಟು. ಇದರ ಜೊತೆಗೆ ಭೂಮಿಗಿಂತ ಮೂರು ಪಾಯಿಂಟ್ ಮೂರು ಲಕ್ಷ ಪಟ್ಟು ಹೆಚ್ಚು ತೂಕವನ್ನು ಕೂಡ ಹೊಂದಿದ್ದಾನೆ. ಈ ಮೂಲಕ ನಮ್ಮ ಸೌರಮಂಡಲದ ತೊಂಬತ್ತೊಂಬತ್ತು ಪಾಯಿಂಟ್ ಎಂಟು ಆರು ಪರ್ಸೆಂಟ್ ತೂಕ ಕೇವಲ ಸೂರ್ಯನಿಂದ ಬಂದಿದೆ. ಇನ್ನು ಸೂರ್ಯನ ಬೆಳಕು ಭೂಮಿಗೆ ತಲುಪೋಕೆ ಸುಮಾರು ಎಂಟು ನಿಮಿಷ ಇಪ್ಪತ್ತು ಸೆಕೆಂಡ್ ಆಗುತ್ತೆ. ಅಂದರೆ ನಾವು ಎಂಟು ನಿಮಿಷದ ಹಿಂದಿನ ಸೂರ್ಯನನ್ನು ನೋಡ್ತೀವಿ ನೋಡಿದಾಗ, ಯಾಕಂದರೆ ಬೆಳಕಲ್ಲಿಂದ ಇಲ್ಲಿಗೆ ಬರೋಕೆ ಅಷ್ಟು ಟೈಮ್ ಆಗಿ ಹೋಗಿರುತ್ತೆ. ಇನ್ನು ಸೂರ್ಯ ಒಂದೇ ಕಡೆ ಇರ್ತಾನ ಅಥವಾ ಎಲ್ಲ ಗ್ರಹಗಳ ಥರ ಆತ ಸುತ್ತುತ್ತಾ ಇರ್ತಾನ ಅಂತ ಕೇಳಿದರೆ ಸ್ನೇಹಿತರೆ, ಭೂಮಿ ಸೂರ್ಯನನ್ನು ಸುತ್ತುವಂತೆ ಸೂರ್ಯ ನಮ್ಮ Milky Way ಗ್ಯಾಲಾಕ್ಸಿಯನ್ನು ಸುತ್ತುತ್ತಾ ಇರ್ತಾನೆ. ಹಾಗೆ ತನ್ನ ಅಕ್ಷದ ಸುತ್ತ ಕೂಡ ತಿರುಗ್ತಾ ಇರ್ತಾನೆ. ಗ್ಯಾಲಾಕ್ಸಿಯ ಸುತ್ತ ಸೆಕೆಂಡ್ಗೆ ಇನ್ನೂರು ಕಿಲೋಮೀಟರ್ ವೇಗದಲ್ಲಿ ಸುತ್ತೋ ಸೂರ್ಯ ತನ್ನ ಅಕ್ಷದ ಸುತ್ತ ಒಂದು ರೌಂಡ್ ತಿರುಗೋಕೆ ಇಪ್ಪತ್ತೇಳು ದಿನಗಳನ್ನು ತಗೊಳ್ತಾನೆ. ಸೂರ್ಯನ ಗಾತ್ರವೆಷ್ಟು? ನಮ್ಮ ಯೂನಿವರ್ಸ್ನಲ್ಲಿ ಕೋಟ್ಯಂತರ ನಕ್ಷತ್ರಗಳಿವೆ. ಅದರಲ್ಲಿ ನಮ್ಮ ಸೂರ್ಯ ಕೂಡ ಒಂದು ನಕ್ಷತ್ರ ಅನ್ನೋದು ಈಗಾಗಲೇ ನಿಮಗೆಲ್ಲ ಗೊತ್ತಾಗಿರ್ಬೋದು. ನಮ್ಮ ಈ ಹಿಂದಿನ ಸ್ಪೇಸ್ ರಿಲೇಟೆಡ್ ವಿಡಿಯೋಸ್ ನೋಡಿದ್ರೆ ನಿಮಗೆಲ್ಲ ಗೊತ್ತಾಗಿರುತ್ತೆ ಸುಮಾರಷ್ಟು ಮಾಹಿತಿ. ಹಾಗಂತ ಅತಿ ಚಿಕ್ಕ ಗಾತ್ರ ಹೊಂದಿದ್ದಾನೆ ಅಂತಾನೂ ಅಲ್ಲ, ಮೀಡಿಯಂ ಗಾತ್ರವನ್ನು ಹೊಂದಿದ್ದಾನೆ. ಯೂನಿವರ್ಸ್ನಲ್ಲಿ ಸೂರ್ಯನ ಹತ್ತನೇ ಒಂದು ಭಾಗದಷ್ಟು ಗಾತ್ರದ ಸಣ್ಣ ನಕ್ಷತ್ರಗಳೂ ಇವೆ. ಸೇಮ್ ಟೈಮ್ ಸೂರ್ಯನಿಗಿಂತ ಏಳ್ನೂರು ಪಟ್ಟು ಅಧಿಕ ಗಾತ್ರದ ಸ್ಟಾರ್ಸ್ ಕೂಡ ಇವೆ. ಸೊ ನಮ್ಮ ಸೂರ್ಯ ಇವೆರಡರ ಮಧ್ಯ ಮೀಡಿಯಂ ಗಾತ್ರ. ಅಲ್ಲದೆ ನಮ್ಮ Milky Way ಗ್ಯಾಲಾಕ್ಸಿಯಲ್ಲಿರೋ ಸುಮಾರು ಎಂಬತ್ತೈದು ಪರ್ಸೆಂಟ್ ಸ್ಟಾರ್ಗಳಿಗಿಂತ ಸೂರ್ಯ ಹೆಚ್ಚು ಪ್ರಕಾಶಮಾನವಾಗಿದ್ದಾನೆ. ಎಷ್ಟು ಹಾಟ್ ಆಗಿದ್ದಾನೆ ನಮ್ಮ ಸೂರ್ಯ. ಸೂರ್ಯನ ಒಳಭಾಗ ಅಂದರೆ ಕೋರ್ ಅತ್ಯಂತ ಬಿಸಿಯಾಗಿರುತ್ತೆ. ಇಲ್ಲಿ ತಾಪಮಾನ ನೂರೈವತ್ತು ಲಕ್ಷ ಡಿಗ್ರಿ ಸೆಲ್ಸಿಯಸ್ನಷ್ಟಿರುತ್ತೆ. ಇದನ್ನು ಮೋಸ್ಟ್ಲಿ ಮನುಷ್ಯರಿಗೆ ಊಹಿಸೋಕ್ಕೂ ಸಾಧ್ಯ ಆಗಲ್ಲ ಅನ್ಸುತ್ತೆ. ಯಾಕಂದರೆ ನಲವತ್ತು ಡಿಗ್ರಿ ಆದರೆ ಎಲ್ಲ ಇಳಿಯೋಕ್ಕೆ ಶುರುವಾಗುತ್ತೆ. ನೂರೈವತ್ತು ಲಕ್ಷ ಡಿಗ್ರಿ ಸೆಲ್ಸಿಯಸ್ ಅಂದರೆ ಅನ್ಇಮ್ಯಾಜಿನಬಲ್. ಈ ಸೂರ್ಯನ ಸರ್ಫೇಸ್ ಅಥವಾ ಮೇಲ್ಮೈ ಟೆಂಪರೇಚರ್ ಕೋರ್ಗೆ ಹೋಲಿಸಿದ್ರೆ ತುಂಬಾನೇ ಕಮ್ಮಿ ಇರುತ್ತೆ. ಕೇವಲ ಐದು ಸಾವಿರದ ಒಂಬೈನೂರ ಎಪ್ಪತ್ಮೂರು ಡಿಗ್ರಿ ಸೆಲ್ಸಿಯಸ್ನಷ್ಟು ಇರುತ್ತೆ. ಸೂರ್ಯನಲ್ಲಿ ಶಕ್ತಿ ಎಲ್ಲಿಂದ ಬರುತ್ತೆ ಸ್ನೇಹಿತರೆ? ಸೂರ್ಯನಲ್ಲಿ ಅತ್ಯಧಿಕ ಪ್ರಮಾಣದಲ್ಲಿರುವ Hydrogen ನ ಫ್ಯೂಷನ್ನಿಂದ ಸೂರ್ಯನಲ್ಲಿ ಅಗಾಧ ಪ್ರಮಾಣದಲ್ಲಿ ಶಾಖ ಮತ್ತು ಬೆಳಕು ಉತ್ಪಾದನೆಯಾಗುತ್ತೆ. Fusion ಅಂದರೆ ಹಗುರವಾದ ಧಾತುಗಳು ಪರಸ್ಪರ ಕೂಡಿಕೊಂಡು ಭಾರವಾದ ಹೊಸ ಧಾತುವನ್ನು ಸೃಷ್ಟಿ ಮಾಡೋದು. ಈ ಪ್ರಕ್ರಿಯೆಯಲ್ಲಿ ಹೊಸ ಧಾತು ಜೊತೆ ಹೆಚ್ಚಿನ ಪ್ರಮಾಣದಲ್ಲಿ ಎನರ್ಜಿ ಕೂಡ ಬಿಡುಗಡೆಯಾಗುತ್ತೆ. ಇಲ್ಲಿ Hydrogen ಹಗುರ ಧಾತುವಾಗಿದ್ದು ಎರಡು ಹೈಡ್ರೋಜನ್ಗಳು ಸೇರಿ Helium ಧಾತುವನ್ನು ಕ್ರಿಯೇಟ್ ಮಾಡ್ತವೆ. ಹೀಗೆ ಸೂರ್ಯ ಪ್ರತಿ ಸೆಕೆಂಡ್ಗೆ ತನ್ನ ಕೋರ್ನಲ್ಲಿ ಆರುನೂರ ಅರವತ್ತು ಕೋಟಿ ಟನ್ನಷ್ಟು Hydrogen ನ Helium ಆಗಿ ಕನ್ವರ್ಟ್ ಮಾಡ್ತಾನೆ. ಇದರಿಂದ ನಲವತ್ತು ಲಕ್ಷ ಟನ್ ಮ್ಯಾಟರ್ ಎನರ್ಜಿಯಾಗಿ ಬದಲಾಗುತ್ತೆ. ಇದೇ ಎನರ್ಜಿ ಸೂರ್ಯನ ತಾಪಮಾನ ಹಾಗೂ ಬೆಳಕಿನ ಮೂಲ ಇಂಧನ. ಇದರಿಂದ ಸೂರ್ಯನ ಕೋರ್ ಅತಿ ಹೆಚ್ಚು ತಾಪಮಾನವನ್ನು ಹೊಂದಿರುತ್ತೆ. ಕೋರ್ನಲ್ಲಿ ಕ್ರಿಯೇಟ್ ಆದ ಈ ಎನರ್ಜಿ ಕೋರ್ನಿಂದ ಸೂರ್ಯನ ಹೊರಭಾಗ ಅಥವಾ ಸರ್ಫೇಸನ್ನು ರೀಚ್ ಆಗೋಕೆ ಹತ್ತು ಸಾವಿರದಿಂದ ಹದಿನೇಳು ಸಾವಿರ ವರ್ಷಗಳನ್ನು ತೆಗೆದುಕೊಳ್ಳುತ್ತೆ.
ಎಷ್ಟು? ಹತ್ತು ಸಾವಿರದಿಂದ ಹದಿನೇಳು ಸಾವಿರ ವರ್ಷಗಳನ್ನು ತಗೊಳುತ್ತೆ. ಹೊರಭಾಗವನ್ನು ತಲುಪುವಷ್ಟರಲ್ಲಿ ತಾಪಮಾನ ಕಮ್ಮಿ ಆಗ್ತಾ ಹೋಗುತ್ತೆ. ಹೀಗಾಗಿ ಸೂರ್ಯನ ಮೇಲ್ಮೈ ಕೋರ್ಗೆ ಕಂಪೇರ್ ಮಾಡಿದ್ರೆ ಕಡಿಮೆ ತಾಪಮಾನವನ್ನು ಹೊಂದಿದೆ. ಇನ್ನು ಸೂರ್ಯನ ಅತ್ಯಂತ ಹೊರಗಿನ ಪದರ Corona ತಾಪಮಾನ ಹಂಗೆ ನೋಡೋಕೋದ್ರೆ ಕಮ್ಮಿ ಇರಬೇಕಲ್ಲ, ಬರ್ತಾ ಬರ್ತಾ ಕಮ್ಮಿ ಆಗಬೇಕಲ್ಲ. ಆದರೆ ಇದು ಸೂರ್ಯನ ಮೇಲ್ಮೈಗಿಂತ ಜಾಸ್ತಿ ಬಿಸಿಯಾಗಿರುತ್ತೆ. ಇದರ ತಾಪಮಾನ ಹತ್ತರಿಂದ ಇಪ್ಪತ್ತು ಲಕ್ಷ ಡಿಗ್ರಿ ಸೆಲ್ಸಿಯಸ್ವರೆಗೆ ಹೆಚ್ಚಾಗಿರುತ್ತೆ. ಈ ತಾಪಮಾನ ಬದಲಾವಣೆಗೆ ಏನು ಕಾರಣ? ಅದಿನ್ನೂ ಕೂಡ ರಹಸ್ಯವಾಗಿ ಉಳಿದಿದೆ, ಯಾರಿಗೂ ಸ್ಪಷ್ಟ ಇಲ್ಲ. ಸೂರ್ಯನ ರಚನೆ. ಸೂರ್ಯನ ಸುತ್ತಲೂ ಫೋಟೋಸ್ಪಿಯರ್, ಕ್ರೋಮೋಸ್ಪಿಯರ್ ಮತ್ತು Corona ಅನ್ನೋ ಮೂರು ಅನಿಲ ಪದರಗಳಿವೆ. ಫೋಟೋಸ್ಪಿಯರ್ ಅನ್ನೋದು ನಮಗೆ ಕಾಣುವ ಸೂರ್ಯನ ಮೇಲ್ಮೈ, ಅಲ್ಲಿಂದ ಬೆಳಕು ಬಿಡುಗಡೆಯಾಗುತ್ತೆ. ಕ್ರೋಮೋಸ್ಪಿಯರ್ ಫೋಟೋಸ್ಪಿಯರ್ನ ಮೇಲಿನ ಪದರ. ಸೂರ್ಯಗ್ರಹಣದ ಸಂದರ್ಭದಲ್ಲಿ ಇದು ಕೆಂಪಾಗಿ ಗೋಚರಿಸುತ್ತೆ. ಇನ್ನು ಸೂರ್ಯನ ಅತ್ಯಂತ ಹೊರಗಿನ ಪದರವೇ Corona. ಇನ್ನು ಸೂರ್ಯ Hydrogen ಹಾಗೂ Helium ಅನ್ನೋ ರಾಸಾಯನಿಕ ಧಾತುಗಳನ್ನು ಅಗಾಧ ಪ್ರಮಾಣದಲ್ಲಿ ಹೊಂದಿದ್ದಾನೆ. Hydrogen ಎಪ್ಪತ್ನಾಲ್ಕು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಇದ್ದರೆ Helium ಇಪ್ಪತ್ತ್ಮೂರು ಪಾಯಿಂಟ್ ಎಂಟು ಪರ್ಸೆಂಟ್ ಇದೆ. ಇವನ್ನು ಹೊರತುಪಡಿಸಿ ಆಮ್ಲಜನಕ ಸುಮಾರು ಒಂದು ಪರ್ಸೆಂಟ್, ಇಂಗಾಲ point three percent, neon point two percent ಹಾಗೂ ಐರನ್ ಪಾಯಿಂಟ್ ಟೂ ಪರ್ಸೆಂಟ್ನಷ್ಟಿವೆ. ಯೂನಿವರ್ಸ್ನ ಆರಂಭದ ಇಪ್ಪತ್ತು ನಿಮಿಷಗಳಲ್ಲಿ ಬಿಗ್ ಬ್ಯಾಂಗ್ ನ್ಯೂಕ್ಲಿಯೋಸಿಂಥಸಿಸ್ ಪ್ರಕ್ರಿಯೆ ನಡೆದಿದ್ದು, ಅದರಿಂದ Hydrogen ಹಾಗೂ Helium ಪ್ರೊಡ್ಯೂಸ್ ಆಗಿರಬಹುದು ಅಂತ ಹೇಳಲಾಗ್ತಿದೆ. ಸೂರ್ಯ ಹುಟ್ಟಿದಾಗಿನಿಂದ ತನ್ನಲ್ಲಿರೋ Hydrogen ಅನ್ನು Fusion ಪ್ರಾಸೆಸ್ನಿಂದ Helium ಆಗಿ ಕನ್ವರ್ಟ್ ಮಾಡ್ತಾನೆ ಇದ್ದಾನೆ. ಇದರಿಂದ Hydrogen ಹಾಗೂ ಹೀಲಿಯಂಗಳ ಅಮೌಂಟ್ನಲ್ಲಿ ಬದಲಾವಣೆ ಆಗ್ತಾ ಬಂದಿದೆ. ಆರಂಭದಲ್ಲಿ ಸೂರ್ಯನ ಕೋರ್ನಲ್ಲಿ ಇಪ್ಪತ್ನಾಲ್ಕು ಪರ್ಸೆಂಟ್ ಇದ್ದ Helium ಈಗ ಅರವತ್ತು ಪರ್ಸೆಂಟ್ಗೆ ಏರಿಕೆಯಾಗಿದೆ. ಆದರೆ ಇತರೆ ಧಾತುಗಳು ಅಂದರೆ ಆಕ್ಸಿಜನ್, ಕಾರ್ಬನ್, ಐರನ್ ಹಾಗೂ ನಿಯಾನ್ಗಳ ಪ್ರಮಾಣದಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ ಅಂತ ಹೇಳಲಾಗಿದೆ. ಇನ್ನು ಸೂರ್ಯ ನಾಲ್ಕನೇ ಮ್ಯಾಟರ್ ಆದ Plasma ವನ್ನು ಕೂಡ ಹೊಂದಿದ್ದಾನೆ. Plasma ಹೀಟ್ ಆದಾಗ ಅದರಲ್ಲಿರೋ ಚಾರ್ಜ್ಡ್ ಪಾರ್ಟಿಕಲ್ಗಳು ಸೂರ್ಯನ ಗುರುತ್ವ ಬಲದಿಂದ ಎಸ್ಕೇಪ್ ಆಗ್ತವೆ. ಇದನ್ನು ಸೋಲಾರ್ ವಿಂಡ್ ಅಂತ ಕರೆಯಲಾಗುತ್ತೆ. ಇದರಿಂದನೇ ಭೂಮಿಯ ಉತ್ತರ ಹಾಗೂ ದಕ್ಷಿಣ ಧ್ರುವಗಳಲ್ಲಿ ಅರೋರಾ ಅಥವಾ ಧ್ರುವ ಜ್ಯೋತಿಗಳು ಉಂಟಾಗ್ತವೆ. ಸೂರ್ಯನಲ್ಲಿ ಕಾಣುವ ಕಲೆಗಳೇನು? ಸೂರ್ಯನಲ್ಲಿ ಕೆಲವೊಮ್ಮೆ ಕಪ್ಪು ರೀತಿಯ ಕಲೆಯ ರಚನೆ ಕಾಣುತ್ತೆ. ಇವು ಸೂರ್ಯನ ಫೋಟೋಸ್ಪಿಯರ್ನಲ್ಲಿ ಇರ್ತವೆ. ಇವನ್ನ ಸನ್ ಸ್ಪಾಟ್ ಅಂತ ಕರೆಯಲಾಗುತ್ತೆ. ಸನ್ ಸ್ಪಾಟ್ಗಳು ತಮ್ಮ ಸುತ್ತಮುತ್ತಲಿನ ಫೋಟೋಸ್ಪಿಯರ್ಗಿಂತ ಕಮ್ಮಿ ತಾಪಮಾನವನ್ನು ಹೊಂದಿರ್ತವೆ. ಹೀಗಾಗಿ ಅವು ಕಪ್ಪು ಕಲೆಗಳಂತೆ ಕಾಣ್ತವೆ. ಈ ಸನ್ ಸ್ಪಾಟ್ಗಳು ತುಂಬಾ ದೊಡ್ಡ ಸೈಜ್ನಲ್ಲಿರ್ತವೆ. ದೊಡ್ಡದಾದ ಸನ್ ಸ್ಪಾಟ್ಗಳು ಸಾವಿರಾರು ಕಿಲೋಮೀಟರ್ನಷ್ಟು ದೊಡ್ಡದಾಗಿರ್ತವೆ ಅಂತ ಅಂದಾಜು ಮಾಡಲಾಗಿದೆ. ಸೂರ್ಯಗ್ರಹಣ ಯಾಕಾಗತ್ತೆ? ಸಾಮಾನ್ಯವಾಗಿ ಸೂರ್ಯ, ಭೂಮಿ ಹಾಗೂ ಚಂದ್ರ ಒಂದೇ ಲೈನ್ನಲ್ಲಿದ್ದಾಗ ಗ್ರಹಣಗಳು ಉಂಟಾಗ್ತವೆ. ಈ ವೇಳೆ ಚಂದ್ರ ಭೂಮಿ ಹಾಗೂ ಸೂರ್ಯನ ಮಧ್ಯೆ ಬಂದಾಗ ಸೂರ್ಯಗ್ರಹಣ ಉಂಟಾಗತ್ತೆ. ಮಧ್ಯ ಸ್ಥಾನಕ್ಕೆ ಬರೋ ಚಂದ್ರ ಸೂರ್ಯನಿಗೆ ಅಡ್ಡ ಬರ್ತಾನೆ. ಆಗ ಭೂಮಿಯಿಂದ ಸೂರ್ಯ ನಮಗೆ ಪೂರ್ಣ ಪ್ರಮಾಣದಲ್ಲಿ ಕಾಣಲ್ಲ, ಸೂರ್ಯ ಕಪ್ಪಾಗಿ ಕಾಣ್ತಾನೆ. ಈ ವಿದ್ಯಮಾನ ಸುಮಾರು ಆರು ತಿಂಗಳಿಗೊಮ್ಮೆ ನಡೆಯುತ್ತೆ. ಆದರೆ ಇವು ಭಾಗಶಃ ಸೂರ್ಯಗ್ರಹಣಗಳಾಗಿರ್ತವೆ. ಅಂದರೆ ಚಂದ್ರ ಸೂರ್ಯನನ್ನು ಕಂಪ್ಲೀಟ್ ಆಗಿ ಬ್ಲಾಕ್ ಮಾಡಲ್ಲ, ಅದರ ಒಂದಷ್ಟು ಭಾಗವನ್ನು ಮಾತ್ರ ಬ್ಲಾಕ್ ಮಾಡ್ತಾನೆ. ಇನ್ನು ಸಂಪೂರ್ಣ ಸೂರ್ಯಗ್ರಹಣ ತುಂಬ ರೇರ್ ಆಗಿ ನಡೆಯುತ್ತೆ. ಸೂರ್ಯ ಯಾವಾಗ ಸಾಯ್ತಾನೆ? ನಮಗೆಲ್ಲ ಬೆಳಕು ಹಾಗೂ ಶಾಖ ಕೊಡ್ತಿರೋ ಸೂರ್ಯನ ಕೊನೆಯ ದಿನಗಳು ಹೇಗಿರ್ತವೆ ಅನ್ನೋದನ್ನು ವಿಜ್ಞಾನಿಗಳು ಅಂದಾಜು ಮಾಡಿದ್ದಾರೆ. ಆದರೆ ಇದು ಮುಂದಿನ ಹಲವು ವರ್ಷಗಳಲ್ಲಿ ನಡೆಯೋ ವಿದ್ಯಮಾನ ಅಲ್ಲ. ಮುಂದಿನ ಐನೂರು ಕೋಟಿ ವರ್ಷಗಳಲ್ಲಿ ಸೂರ್ಯ ತನ್ನ ಅಂತ್ಯವನ್ನು ಕಾಣ್ತಾನೆ ಅಂತ ಹೇಳಲಾಗಿದೆ. ತನ್ನ ಕೋರ್ನಲ್ಲಿರೋ ಹೈಡ್ರೋಜನನ್ನು ಬರ್ನ್ ಮಾಡ್ತಾ ಮಾಡ್ತಾ ಹೆಚ್ಚಿನ ಪ್ರಮಾಣದಲ್ಲಿ ಎನರ್ಜಿಯನ್ನು ರಿಲೀಸ್ ಮಾಡ್ತಾ ಮಾಡ್ತಾ ಸೂರ್ಯ ರೆಡ್ ಜೇಂಟ್ ಅಂದರೆ ಕೆಂಪು ದೈತ್ಯನಾಗಿ ಬದಲಾಗ್ತಾನೆ. ಬಳಿಕ Fusion ಪ್ರಕ್ರಿಯೆ ನಡೆಯಲ್ಲ. ಇದರಿಂದ ಸೂರ್ಯನ ಒಳಭಾಗ ತನ್ನ ಸ್ಟೆಬಿಲಿಟಿಯನ್ನು ಕಳ್ಕೊಂಡು ಸಣ್ಣದಾಗ್ತಾ ಹೋಗುತ್ತೆ. ಇದೇ ವೇಳೆ ಸೂರ್ಯನ ಹೊರಭಾಗದಲ್ಲಿರೋ Hydrogen ಎಕ್ಸ್ಪಾಂಡ್ ಆಗ್ತಾ ಹೋಗುತ್ತೆ. ಹೀಗೆ ಎಕ್ಸ್ಪಾಂಡ್ ಆಗ್ತಾ ಸೂರ್ಯ ತನಗೆ ಹತ್ತಿರವಿರೋ ಬುಧ ಗ್ರಹ, ಶುಕ್ರ ಹಾಗೂ ಭೂಮಿಯನ್ನು ಕೂಡ ನುಂಗು ಬಿಡಬಹುದು ಅಂತ ವಿಜ್ಞಾನಿಗಳು ಊಹೆ ಮಾಡಿದ್ದಾರೆ. ಸ್ಟೆಬಿಲಿಟಿ ಕಳ್ಕೊಂಡ ಕೋರ್ ಚಿಕ್ಕದಾಗ್ತಾ ಕೊಲ್ಯಾಪ್ಸ್ ಆಗಿ ಭೂಮಿಯ ಗಾತ್ರದಷ್ಟು ಚಿಕ್ಕ ಆಗುತ್ತೆ. ಸೂರ್ಯನ ಈ ಹಂತವನ್ನು ವೈಟ್ ಡ್ವಾರ್ಫ್ ಅಂತ ಕರೆಯಲಾಗಿದೆ, ಶ್ವೇತ ಕುಬ್ಜ ಅಂತ. ಇದೇ ಹಂತದಲ್ಲಿ ಸೂರ್ಯ ಕೋಟ್ಯಂತರ ವರ್ಷಗಳನ್ನು ಕಳೆದು ಕೊನೆಯಲ್ಲಿ ನಾನ್ ಎಮಿಟಿಂಗ್ ಆಬ್ಜೆಕ್ಟ್ ಅಂದರೆ ಯಾವುದೇ ಬೆಳಕು ಶಾಖವನ್ನು ರಿಲೀಸ್ ಮಾಡದ ಹಂತಕ್ಕೆ ತಲುಪ್ತಾನೆ ಅಂತ, ಅಂದರೆ ಹಾಳಾಗಿರೋ ಬಲ್ಬ್ ಥರ ಆಗ್ಬಿಡ್ತಾನೆ ಅಂತ ಹೇಳಲಾಗಿದೆ. ಇನ್ನು ಅದನ್ನು ನೋಡೋಕೆ ಮನುಷ್ಯರು ಇರ್ತಾರೋ ಇಲ್ವೋ ಭೂಮಿಲಿ, ಅದು ಸ್ಪಷ್ಟ ಇಲ್ಲ. ಸೂರ್ಯನನ್ನು ವಿಜ್ಞಾನಿಗಳು ಹೇಗೆ ಅಧ್ಯಯನ ಮಾಡ್ತಾರೆ? ಬೆಂಕಿಯ ಜ್ವಾಲೆಯಂತೆ ಉರಿತಾ ಇರೋ ಸೂರ್ಯನನ್ನು ಈ ವಿಜ್ಞಾನಿಗಳು ಹೇಗೆ ಸ್ಟಡಿ ಮಾಡ್ತಾರೆ ಅಂತ ಡೌಟ್ ಬಂದಿರ್ಬೋದು ನಿಮಗೆ. ಇತರ ಗ್ರಹಗಳನ್ನು ಅಥವಾ ಉಪಗ್ರಹಗಳನ್ನು ಗಗನನೌಕೆ ಕಳಿಸಿ ಸ್ಟಡಿ ಮಾಡದಂತೆ ಸೂರ್ಯನನ್ನು ಅಧ್ಯಯನ ಮಾಡೋದು ತುಂಬ ಕಷ್ಟ. ಲ್ಯಾಂಡರು ಅದೆಲ್ಲ ಇಲ್ಲ, ಆ ಸೀನೇ ಇಲ್ಲ. ಲ್ಯಾಂಡರ್ ಕಳಿಸೋದು, ಆರ್ಬಿಟರ್ ಕಳಿಸೋದು, ರೋವರ್ ಕಳಿಸೋದು, ಸದ್ಯಕ್ಕೆ ಆ ಸೀನ್ ಸಾಧ್ಯವೇ ಇಲ್ಲ. ಆ ರೀತಿಯ ಲೆಕ್ಕಾಚಾರ ಕೂಡ ಇಲ್ಲ. ಸೊ ಅಡ್ವಾನ್ಸ್ ಟೆಲಿಸ್ಕೋಪ್ಗಳನ್ನು ಹಾಗೂ ಕ್ಯಾಮ್ರಾಗಳನ್ನು ಬಳಸ್ತಾರಷ್ಟೇ. ಎರಡು ಸಾವಿರದ ಇಪ್ಪತ್ತರಲ್ಲಿ ಯುರೋಪಿಯನ್ ಸ್ಪೇಸ್ ಏಜೆನ್ಸಿ ಹಾಗೂ NASA ಜೊತೆಯಾಗಿ ಸೋಲಾರ್ ಆರ್ಬಿಟರನ್ನು ಲಾಂಚ್ ಮಾಡಿವೆ. ಈ ಆರ್ಬಿಟರ್ ಸೂರ್ಯನ ಹತ್ರ ಹೋಗುತ್ತಾ? ಇಲ್ಲ, ಬಹಳ ಬಹಳ ದೂರ. ಎಷ್ಟು ದೂರ? ನಾಲ್ಕು ಪಾಯಿಂಟ್ ಎರಡು ಕೋಟಿ ಕಿಲೋಮೀಟರ್ ದೂರದಲ್ಲಿ ಸೂರ್ಯನ ಸೋಲಾರ್ ವಿಂಡ್, ಮ್ಯಾಗ್ನೆಟಿಕ್ ಫೀಲ್ಡ್ ಹಾಗೂ Plasma ವನ್ನು ಸ್ಟಡಿ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದೆ. ನಮ್ಮ ISRO ಲಾಂಚ್ ಮಾಡೋ AdityaL ಒನ್ ನೌಕೆ ಭೂಮಿಯಿಂದ ಹದಿನೈದು ಲಕ್ಷ ಕಿಲೋಮೀಟರ್ ದೂರದಲ್ಲಿರೋ ಲ್ಯಾಗ್ರೇಂಗಿಯನ್ ಪಾಯಿಂಟ್ನಿಂದ ಸೂರ್ಯನನ್ನು ಅಧ್ಯಯನ ಮಾಡುತ್ತೆ. ಈ ಲ್ಯಾಗ್ರೇಂಗಿಯನ್ ಪಾಯಿಂಟ್ ಅಂದರೆ ಏನು, ಸೂರ್ಯನ ಅಧ್ಯಯನ ಯಾಕೆ ಬೇಕು ಅಂತ AdityaL ಒನ್ ಮಿಷನ್ ಕುರಿತ ವಿಶೇಷ ವರದಿಯಲ್ಲಿ ನಾವು ಡೀಟೇಲ್ ಆಗಿ ಹೇಳಿದ್ದೀವಿ. ಈ ವಿಡಿಯೋ ಎಂಡ್ನಲ್ಲಿ ನಾವು ನಿಮಗೆ AdityaL ಒನ್ ವಿಡಿಯೋದ ಲಿಂಕನ್ನು ಕೂಡ ಸ್ಕ್ರೀನ್ನಲ್ಲಿ ಕೊಡ್ತೀವಿ. ಟ್ಯಾಪ್ ಮಾಡೋ ಮೂಲಕ ನೀವು ಆ ವಿಡಿಯೋವನ್ನು ಕೂಡ ನೋಡ್ಬೋದು. ಅದಕ್ಕಿಂತ ಮುಂಚೆ ಸ್ನೇಹಿತರೆ, ಒಂದು ವಿಶೇಷ ಮಾಹಿತಿ ನಿಮಗೆ.
ಸೌರಮಂಡಲದ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡೋ ಒಂದು ಸೀರೀಸ್ ಶುರುವಾಗ್ತಾ ಇದೆ. ಇದರಲ್ಲಿ ನಾವು ಆಲ್ರೆಡಿ ನಿಮಗೆ ಸ್ಪೇಸ್ ಬಗ್ಗೆ ತುಂಬ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಆದರೆ ಈಗ ಸ್ಪೆಸಿಫಿಕ್ ಆಗಿ ಸೂರ್ಯ, ಅದಾದ ಮೇಲೆ ಬುಧ, ಶುಕ್ರ, ಭೂಮಿ, ಮಂಗಳ, ಗುರು, ಶನಿ, ಯುರೇನಸ್, ನೆಪ್ಚೂನ್, ಇಷ್ಟು ಗ್ರಹಗಳು ಹಾಗೂ ಗ್ರಹದ ಮರ್ಯಾದೆಯನ್ನು ಹೊಂದಿದ್ದು ಇತ್ತೀಚೆಗೆ ಆ ಸ್ಥಾನಮಾನವನ್ನು ಕಳ್ಕೊಂಡು ಒಂದು ಡ್ವಾರ್ಫ್ ಪ್ಲ್ಯಾನೆಟ್ ಆಗಿರೋ ಅಥವಾ ಕುಬ್ಜ ಗ್ರಹವಾಗಿರೋ ಈ ಪ್ಲೂಟೋ ಅಂತೀಯಲ್ಲ, ಅದ್ರ ಬಗ್ಗೆ ಅಷ್ಟರ ಬಗ್ಗೆ ಒಂದಾದ್ಮೇಲೆ ತಿಳ್ಕೊಳ್ತಾ ಹೋಗೋಣ. ಪ್ಲೂಟೋದ ಮಾಹಿತಿನೇ ಎಷ್ಟು ರೋಚಕವಾಗಿದೆ ಅಂತ ಹೇಳಿದ್ರೆ ಸ್ನೇಹಿತರೆ, ಭಯಂಕರ ಆಶ್ಚರ್ಯ ಹಾಗೂ ರೋಚಕತೆಯನ್ನು ಮೂಡಿಸುವ ಅಂಶಗಳು ಆ ಕುಬ್ಜ ಗ್ರಹ ಡ್ವಾರ್ಫ್ ಪ್ಲಾನೆಟ್ ಪ್ಲೂಟೋದಲ್ಲೇ ಇವೆ. ಹಾಗಿರಬೇಕಾದ್ರೆ ಪೂರ್ಣ ಪ್ರಮಾಣದ ಗ್ರಹಗಳಲ್ಲಿ ಎಂತೆಂಥ ರೋಚಕ ಸಂಗತಿಗಳಿರ್ಬೋದು. ಸೂರ್ಯ ಹತ್ತಿರದಲ್ಲಿರುವ ಬುಧ ಗ್ರಹನಲ್ಲಿ ಎಂತಹ ವಾತಾವರಣ ಇರ್ಬೋದು. ನೆಕ್ಸ್ಟ್ ಬರೋ ಶುಕ್ರನಲ್ಲಿ ಎಂಥ ಪರಿಸ್ಥಿತಿ ಇದೆ. ಆಮೇಲೆ ನಾವು ಮೂರನೇದು ಬರ್ತೀವಿ ಭೂಮಿ, ಅದಾದಮೇಲೆ ಮಂಗಳ ಇದೆ. ಮಂಗಳದಲ್ಲಿ ಮನುಷ್ಯರು ಹೋಗಿರೋಕೆಲ್ಲ ಪ್ರಯತ್ನ ಪಡ್ತಿದ್ದಾರೆ, ಯಾಕೆ, ಅಲ್ಲಿ ಏನಿದೆ ಅಂತ ಪ್ಲಸ್ ಪಾಯಿಂಟ್ಸ್. ಅದಾದಮೇಲೆ ಗುರು, ನಮ್ಮ ಸೌರಮಂಡಲ ಅತಿ ದೊಡ್ಡ ಗ್ರಹವಾಗಿರುವ ಗುರು. ಮಂಗಳ ಆದ ಬಳಿಕ ನೆಕ್ಸ್ಟ್ ಎಲ್ಲ ಕಡೆ ನಿಮಗೆ ಬರೀ ಅನಿಲದಿಂದ ತುಂಬಿರುವ ಗ್ರಹಗಳೇ ಸಿಗೋದು ನಿಮಗೆ, ಗ್ಯಾಸ್ Planets. ಈ ಗುರು ಗ್ರಹ ಕೂಡ ಗ್ಯಾಸ್ ಜೈಂಟ್, ಬರೀ ಗ್ಯಾಸ್ನಿಂದ ಕ್ರಿಯೇಟ್ ಆಗಿರೋ ಅತಿ ದೊಡ್ಡ ಗ್ರಹ, ಸೌರಮಂಡಲದಲ್ಲೇ ಅತಿ ದೊಡ್ಡ ಗ್ರಹ. ಅದರ ರೋಚಕ ಸಂಗತಿಗಳು, ಅದಕ್ಕಿರುವ ಅಸಂಖ್ಯಾತ ಚಂದ್ರಗಳು ಗುರುಗ್ರಹದ್ದು. ಆದ ಆದಮೇಲೆ ಅತ್ಯಂತ ವಿಶಿಷ್ಟವಾಗಿ ಸುಂದರವಾಗಿ ತನ್ನ ಸುತ್ತ ಒಂದು ಬಳೆಯನ್ನು ಹೊಂದಿರೋ ಗ್ರಹ ಶನಿ. ಹಾಗೆ ಯುರೇನಸ್, ನೆಪ್ಚೂನ್, ಪ್ಲೂಟೋ ಒಂದಕ್ಕಿಂತ ಒಂದು ಕಲರ್ಫುಲ್ ಗ್ರಹಗಳು. ಪ್ಲೂಟೋ ತನ್ನ ಮೇಲೆ ಹಾರ್ಟ್ ಶೇಪ್ನ ಚಿತ್ರವನ್ನು ಹೊಂದಿರೋ ಪ್ಲೂಟೋ. ಇದೆಲ್ಲವನ್ನ one by one one by one ನಿಮಗೆ ಅತ್ಯಂತ ವರ್ಣರಂಜಿತವಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ. ನಿಮ್ಮನ್ನು ನೀವು ರೋಮಾಂಚನಗೊಳಿಸಿಕೊಳ್ಳೋಕೆ ರೆಡಿಯಾಗಿ. ಆದಿತ್ಯ ಎಲ್ ಒನ್ನ ವಿಡಿಯೋ ಲಿಂಕ್ ಇಲ್ಲಿದೆ ನೋಡಿ, ಸ್ಕ್ರೀನ್ ಮೇಲೆ ಟ್ಯಾಪ್ ಮಾಡೋ ಮೂಲಕ ನೋಡ್ಬೋದು. Thank you so much. ನಮಸ್ತೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು Policy Bazaar. Best health insurance, term ಇನ್ಶೂರೆನ್ಸ್ಗಾಗಿ description ಹಾಗೂ ಟಾಪ್ ಕಮೆಂಟ್ನಲ್ಲಿ ಕೊಟ್ಟಿರೋ ಲಿಂಕ್ ಅನ್ನು ಚೆಕ್ ಮಾಡಿ.